ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. Report by Samanvitha YouTube ಚಾನೆಲ್ಗೆ ನಿಮ್ಮೆಲ್ಲರ ಸ್ವಾಗತ. ವೀಕ್ಷಕರೇ, 2020ರಲ್ಲಿ ಅಮೆರಿಕ ಮತ್ತೆ ಭಾರತ ಒಂದು ಒಪ್ಪಂದಕ್ಕೆ ಬಂದಿತ್ತು. ಎಂತ ಒಪ್ಪಂದ? 6 ಹೆವಿ ಡ್ಯೂಟಿ ಅಪಾಚಿ ಹೆಲಿಕಾಪ್ಟರ್ಗಳನ್ನ ಖರೀದಿಸಲು ಭಾರತ ಸಜ್ಜಾಗಿತ್ತು. ಆದ್ರೆ ಬಿಯಾಂಗ್ನ ಒಂದು ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ಇಂದ ಅಮೆರಿಕ 6 ಹೆಲಿಕಾಪ್ಟರ್ಗಳನ್ನ ಕೊಡಕ್ಕೆ ಸಾಧ್ಯ ಆಗಿರಲಿಲ್ಲ. ಮೂರೇ ಮೂರು ಹೆಲಿಕಾಪ್ಟರ್ಗಳನ್ನ ಕೊಟ್ಟಿತ್ತು. ಆದ್ರೆ ಈಗ ಅಮೆರಿಕ ಮಿಕ್ಕ 3 ಭಾರತಕ್ಕೆ ಹೆಲಿಕಾಪ್ಟರ್ಗಳನ್ನ ಕಳಿಸಕ್ಕೆ ಸಜ್ಜಾಗಿದ್ದಾರೆ. ವಿಷಯಕ್ಕೆ ಬರಕ್ಕೂ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಈಗ ಅಮೆರಿಕ ಮತ್ತೆ ಭಾರತದ ಆ ಒಪ್ಪಂದದ ಬಗ್ಗೆ ಮಾತಾಡೋಣ. ಭಾರತದ ರೋಟರಿ ವಿಂಗ್ ಯುದ್ಧ ಸಾಮರ್ಥ್ಯಗಳಿಗೆ ಉತ್ತೇಜನ ನೀಡಲು ಸೇನೆಯು ಈಗ ಅಂತಿಮವಾಗಿ ತನ್ನ ಉಳಿದ 3 ಅಪಾಚಿ AH-64 ದಾಳಿ ಹೆಲಿಕಾಪ್ಟರ್ಗಳನ್ನು ಅಮೆರಿಕದಿಂದ ತಲುಪಿಸಲು ಸಜ್ಜಾಗಿದೆ ಅಂತ ವಿಚಾರ ಬರ್ತಿದೆ. ಒಟ್ಟಾರೆ ಶಸ್ತ್ರಗಳನ್ನ ಪಡೆಯಕ್ಕೆ 10ರಿಂದ 15 ವರ್ಷಗಳಲ್ಲಿ ವಿವಿಧವಾದ 1000ಕ್ಕೂ ಹೆಚ್ಚು ಹೊಸ ಹೆಲಿಕಾಪ್ಟರ್ಗಳನ್ನ ಪಡೆಯಲು ಭಾರತ ಸಜ್ಜಾಗಿದ್ದಾರೆ. ಅವುಗಳಲ್ಲಿ 3.5 ಟನ್ ವರ್ಗದ 484 ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ ಮತ್ತೆ 10ರಿಂದ 15 ಟನ್ ಸೇರಿದ 419 ಇಂಡಿಯನ್ ಮಲ್ಟಿ ರೋಲ್ ಹೆಲಿಕಾಪ್ಟರ್ ಒಳಗೊಂಡಿದೆ. ಆದರೆ ಈ ಪ್ರಾಜೆಕ್ಟ್ಗಳು HAL ಇಂದ ಭಾರಿ ವಿಳಂಬ ಆಗುತ್ತಿದೆಯಂತೆ. ನೌಕಾಪಡೆಯ ಮುಖ್ಯಸ್ಥರಾದ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರು ಡಿಸೆಂಬರ್ 17ರಂದು ಗೋವಾದ INS ಹಂಸಾದಲ್ಲಿ ಹೆಲ್ಫೈರ್ ಕ್ಷಿಪಣಿಗಳು, MK-54 ಟಾಪ್ಸ್ಗಳು, ಪ್ರಿಸಿಷನ್ ಕಿಲ್ಲರ್ ರಾಕೆಟ್ಸ್ ಹಾಗೂ ಅಡ್ವಾನ್ಸ್ ಸೆನ್ಸರ್ನ ಸಿ ಹಾಕ್ನ ಎರಡನೇ ಸ್ಕ್ವಾಡ್ರನ್ ಅನ್ನು ನಿಯೋಜಿಸಲಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಮೊದಲ ಸ್ಕ್ವಾಡ್ರನ್ ಅನ್ನು ಮಾರ್ಚ್ 2024ರಲ್ಲಿ ಕೊಚ್ಚಿನ್ನ INS ಗರುಡಾದಲ್ಲಿ ಸ್ಥಾಪಿಸಲಾಗಿತ್ತಂತೆ. ಈಗ ಅಪಾಚಿ AH-64 ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಪಾಚಿ AH-64 ಅನ್ನೋದೊಂದು ಅತ್ಯಾಧುನಿಕ ಅಟ್ಯಾಕ್ ಹೆಲಿಕಾಪ್ಟರ್ ವೀಕ್ಷಕರೇ. ಇದನ್ನು ಅಮೆರಿಕಾದ ಒಂದು ಕಂಪನಿ ಬಿಯಾಂಗ್ ಅನ್ನುವಂತಹ ಒಂದು ಕಂಪನಿ ನಿರ್ಮಿಸಿದ್ದಾರೆ. ಇದು ಸಾಮಾನ್ಯ ಹೆಲಿಕಾಪ್ಟರ್ ಅಲ್ಲ ವೀಕ್ಷಕರೇ. ಈ ಅಪಾಚಿ ಹೆಲಿಕಾಪ್ಟರ್ನಲ್ಲಿ 2 ಶಕ್ತಿಶಾಲಿ ಇಂಜಿನ್ಗಳು, 30 ಮಿಲಿಮೀಟರ್ ಚೈನ್ ಗನ್, ಹೆಲ್ಫೈರ್ ಕ್ಷಿಪಣಿಗಳು, ರಾಕೆಟ್ಗಳು ಇವೆಲ್ಲ ಇರುತ್ತೆ. ಈ ಹೆಲಿಕಾಪ್ಟರ್ ನಮ್ಗೆ ಹೇಗೆ ಉಪಯೋಗ ಆಗುತ್ತೆ ಅಂದ್ರೆ, ಟ್ಯಾಂಕ್ಗಳು, ಬಂಕರ್ಗಳು, ಶತ್ರು ಸೇನೆ ನೆಲಗಳನ್ನು ನಾಶ ಮಾಡಲು ಇದನ್ನ ಬಳಸ್ತಾರೆ. ಹಾಗಾದ್ರೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಅಪಾಚಿಯಲ್ಲಿ advance camera night vision system ಇದೆಯಂತೆ. ರಾತ್ರಿ ಇರ್ಲಿ, ಮಳೆ ಇರ್ಲಿ, ಮಂಜಿರ್ಲಿ, ಯಾವ ಪರಿಸ್ಥಿತಿಯಲ್ಲೂ ಶತ್ರುಗಳನ್ನ ನಿಖರವಾಗಿ ಗುರುತಿಸಿ ಹೊಡೆಯಬಹುದಂತೆ. ಇದರೊಳಗೆ ಪೈಲಟ್ ಮತ್ತು ಸಹ ಪೈಲಟ್ ಕೂತು ಅತ್ಯಾಧುನಿಕ ಕಂಪ್ಯೂಟರ್ ವ್ಯವಸ್ಥೆಯ ಮೂಲಕ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ನಿಯಂತ್ರಿಸಬಹುದಂತೆ. ಭಾರತಕ್ಕೆ ಇದು ಹೇಗೆ ಉಪಯೋಗ ಅಂತ ಕೇಳಿದ್ರೆ, ಈ ಅಪಾಚಿ ಹೆಲಿಕಾಪ್ಟರ್ ಬಂದ ನಂತರ ಭಾರತದ ರಕ್ಷಣಾ ಶಕ್ತಿ ಬಹಳಷ್ಟು ಹೆಚ್ಚಾಗಿದೆ. ಗಡಿ ಪ್ರದೇಶಗಳಲ್ಲಿ ಯಾರಾದರೂ ಶತ್ರುಗಳ ಚಲನೆ ಆಗ್ತಿದೆ ಅಂದ್ರೆ ಅದರ ಮೇಲೆ ನಿಗಾ ಇಟ್ಟಿದೆ. ನೆಲದ ಮೇಲಿರುವಂತಹ ಸೇನೆಗೆ ತಕ್ಷಣ ಏರ್ ಸಪೋರ್ಟ್ ನೀಡುತ್ತೆ. ಯುದ್ಧದ ಸಂದರ್ಭದಲ್ಲಿ ವೇಗವಾಗಿ ಪ್ರತಿಕ್ರಿಯೆ ನೀಡುವಂತಹ ಒಂದು ಅಪಾಚಿ ಹೆಲಿಕಾಪ್ಟರ್ ಇದಾಗಿದೆ. ಇವೆಲ್ಲಕ್ಕೂ ಹೆಚ್ಚಾಗಿ ವಿಶೇಷವಾಗಿ ಚೀನಾ ಮತ್ತು ಪಾಕಿಸ್ತಾನದ ಗಡಿ ಪ್ರದೇಶಗಳಲ್ಲಿ ಇಂತಹ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಭಾರತಕ್ಕೆ ತಂತ್ರಜ್ಞಾನಿಕ ಮುನ್ನಡೆ ನೀಡುತ್ತಿದೆ.
ಒಟ್ಟಾರೆ ಹೇಳಬೇಕಂದ್ರೆ, ಅಪಾಚಿ AH-64 ಅನ್ನೋದು ಕೇವಲ ಒಂದು ಹೆಲಿಕಾಪ್ಟರ್ ಅಲ್ಲ, ಅದು ಭಾರತದ ಸುರಕ್ಷತೆಗೆ ಮತ್ತು ಶಕ್ತಿಶಾಲಿ ಕವಚ ಆಗಿ ನಿಂತಿದೆ. ವೀಕ್ಷಕರೇ, ಇಷ್ಟಾಗಿತ್ತು ಭಾರತ ಮತ್ತು ಅಮೆರಿಕದ ಒಂದು ಅಪಾಚಿ ಹೆಲಿಕಾಪ್ಟರ್ನ ಒಂದು ಒಪ್ಪಂದ. ಇನ್ನು ಹೆಚ್ಚಿನ ಮಾಹಿತಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.